Hi, welcome back to my channel Door to Nature Food and More. ಈಗ ನೋಡಿ, ನಾನು ಒಂದು ಚಿಕ್ಕದು ಕುಂಬಳಕಾಯಿ ಇತ್ತು, ಈ ಕುಂಬಳಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ಕುಂಬಳಕಾಯಿ ಹುಳಿ ಗಿಳಿ ನಾವು ಮಾಡೇ ಮಾಡ್ತೀವಿ. ಈಗ ನಾನು ಏನು ಮಾಡ್ತೀನಿ, ಒಂದು ಗೊಜ್ಜು ಥರ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಚಪಾತಿಗೆ ರೊಟ್ಟಿಗೆ ಹಚ್ಕೊಂಡು ತಿನ್ಲಿಕ್ಕೆ ಸ್ವಲ್ಪ ಇಲ್ಲಿ ಅನ್ನಕ್ಕೆ ಹಾಕ್ಕೊಂಡು ಉಂಡ್ರು ರುಚಿ ಆಗ್ತದೆ. ಈ ರೀತಿ ಹೆಂಗೆ ಮಾಡ್ತೀನಿ ಅಂತ ನಾನು ತೋರಿಸ್ತಾ ಹೋಗ್ತೀನಿ. ನೀವು ಕಂಪ್ಲೀಟಾಗಿ ಪೂರ್ತಿ ವಿಡಿಯೋ ನೋಡ್ಕೋತ ಹೋಗ್ರಿ. ಈಗ ನೋಡಿ, ಈ ಗೊಜ್ಜಿಗಾಗಿ, ಕುಂಬಳಕಾಯಿ ಗೊಜ್ಜಿಗಾಗಿ ನಾನು ಚಿಕ್ಕದೊಂದು ಮಸಾಲೆ ಹುರಿತಾ ಇದ್ದೀನಿ. ಒಂದು ಸಣ್ಣ ಸ್ಪೂನ್ಲೆ ಒಂದು ಸ್ಪೂನ್ ಹವೀಜ, ಒಂದು ಸ್ಪೂನು 1.5 ಸ್ಪೂನಷ್ಟು ಜೀರಿಗೆ, ಒಂದು ಸ್ವಲ್ಪ ಒಣ ಮೆಣಸಿನ್ಕಾಯಿ ಹಾಕಿ ಈಗ ಇದನ್ನು ಹುರಿತಾ ಇದ್ದೀನಿ. ನೋಡಿ, ಒಂದು ಸ್ಪೂನ್ ಎಣ್ಣೆ ಹಾಕಿ ಇದನ್ನು ತಾಳಿಸ್ತಾ ಇದ್ದೀನಿ ನಾನೀಗ. ಇವು ಲಘು ಬೇಯ್ತಾವೆ, ಇವು ಬೇಯೋದೇನು ಪ್ರಾಬ್ಲಮ್ ಇಲ್ಲ. ಈಗ ನೋಡಿ, ಸ್ವಲ್ಪ ಉಪ್ಪು ಹಾಕಿದ್ದೀನಿ ಬೇಯಲಿಕ್ಕೆ. ಆಮೇಲೆ ಇದೇ ಒಂದು ಸ್ವಲ್ಪ ಹುಣಸೆ ರಸ ಹಾಕ್ತೀನಿ ಇದಕ್ಕೆ. ಇದೇ ರಸದಲ್ಲಿ ಇವು ಬೆಂದರೆ ಚಲೋ ಆಗ್ತಾವೆ. ನೋಡಿ, ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇದನ್ನು ಮುಚ್ಚಿಡಬೇಕು. ಅಂದ್ರೆ ಏನಾಗ್ತಾವೆ, ಮೆತ್ತಗಾಗ್ತಾವೆ ಅವು. ಆಮೇಲೆ ಅದಕ್ಕೆ ಕೊಬ್ಬರಿದು ಏನು ಮಾಡಬೇಕು, ಮಸಾಲೆ ಕೊಬ್ಬರಿ ರುಬ್ಬಿ ಹಾಕಬೇಕು. ಈಗ ನೋಡಿ, ಇವು ಬೇಯ್ಲಿಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ, ಇದ್ರ ಮೇಲೆ ಈಗ ಮುಚ್ಚಿಡ್ತಾಯಿದ್ದೀನಿ. ನೋಡಿ, ಈಗ ಇದು ಎಲ್ಲ ಬೆಂದಿದೆ, ಹುಳಿನೂ ಹಿಡ್ಕೊಂಡಾಗಿದೆ. ಉಪ್ಪು ಹಾಕಿದ್ದೀನಿ, ಹುಣಸೆ ಹುಳಿ ಹಾಕಿದ್ದೀನಲ್ಲ, ಅದು ಹಿಡ್ಕೊಂಡು ಒಂದು ಬೇಕಂದ್ರೆ ನೀವು ಈಗ ಕಟ್ ಮಾಡಿ ನೋಡ್ಕೋಬೋದು. ನೋಡಿ, ಈಗ ಕಟ್ ಆಗ್ತದೆ, ಇದು ತುಂಬ ಬೆಂದಿದೆ ಇದು. ಇದಕ್ಕೇನು ಮಾಡಬೇಕು, ರುಬ್ಬಿದ್ದು ಹಾಕಬೇಕು. ಇಲ್ಲಿ ರುಬ್ಬಿಟ್ಟಿದ್ದೀನಿ. ಇದಕ್ಕೊಂದು ಸ್ವಲ್ಪ ನೀರು ಹಾಕಿಬಿಟ್ಟು ನಾನು ರುಬ್ಬಿದ್ದು ಅದಕ್ಕೆ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ, ಒಂಚೂರು ಇದು ಕರಿಬೇವು ಹಾಕಿ ಇದನ್ನು ಪಟ ಪಟ ಅಂದ್ಕೂಡಲೇ ಇದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ಈಗ ಹಿಂಗೆ ರುಬ್ಬೋ ಮುಂದೆ ಹಾಕಿದ್ದೀನಿ, ಇದಕ್ಕೆ ಹಿಂಗೆ ಹಾಕಂಗಿಲ್ಲ. ಈಗ ನಾನು ಈಗ ಹಾಕ್ತಾಯಿದ್ದೀನಿ. ನೋಡಿ, ಈ ಒಗ್ಗರಣೆ ಏನದಲ್ಲ, ಇದನ್ನು ನಾನು ಇದಕ್ಕೆ ಕೊಡ್ತಾಯಿದ್ದೀನಿ ಈಗ. ಈಗ ನೋಡಿ, ಬಿಸಿ ಬಿಸಿ ಗೊಜ್ಜು ರೆಡಿ. ಈ ಕನ್ಸಿಸ್ಟೆನ್ಸಿಗೆ ಇದು ಕರೆಕ್ಟ್ ಇದೆ. ಇದು ಅನ್ನಕ್ಕೆ ಹಾಕ್ಕೊಂಡು ಉಣ್ಬೋದು. ನೀವು ಬೇಕಂದ್ರೆ ಇನ್ನೊಂದು ಸ್ವಲ್ಪ ಗಟ್ಟಿ ಮಾಡಿಕೊಂಡ್ರೆ ಚಪಾತಿಗೆ ಹಚ್ಕೋಬೋದು. ನೋಡಿದು ತುಂಬ ಚೆನ್ನಾಗಿದೆ. ಇದೇ ರೀತಿ ನೀವು ಕುಂಬಳಕಾಯಿ ಗೊಜ್ಜನ್ನು ಮಾಡ್ಕೊಂಡು ನೋಡಿರಿ. ಕುಂಬಳಕಾಯಿದು ಮಾಡ್ಬೋದು, ಬೆಂಡೆಕಾಯಿದು ಮಾಡ್ಬೋದು. ಇದೇ ರೀತಿ ತಾಳಿಸ್ಬಿಟ್ಟು ತುಂಬ ಚೆನ್ನಾಗಿದೆ. Thank you for watching my.